ಏನಂದ್ರೆ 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 ನಾನೇನಾದ್ರೂ ತಪ್ಪು ಮಾಡಿದ್ರೆ ನನ್ನನ್ನು ಕ್ಷಮಿಸಿ ಒಂದೇ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕಿತ್ತು ಅಂದ್ರೆ ಮಾಡಿಕೊಡ್ಬೇಕಿತ್ತು. ಮೇಲ್ ಬಿದ್ದ ಸೂಳೆ ಮೂರು ಕಾಸು ಇಲ್ಲ ಅಂತೆ ಏನ್ ಮಾಡ್ತಾನೆ? ರೀ ರೀ ಶಾಂತಮ್ಮ, ಇಲ್ಲಿ ಬನ್ರಿ. ನನ್ ಗಂಡ ಇದಾನಲ್ಲ, ಯಾವಣ್ಣ ಆಫೀಸ್ನಲ್ಲಿ ಇಟ್ಕೊಂಡ್ಬಿಟ್ಟದನ ಅಂತ ಕಣ್ರಿ. ಇನ್ನೇನ್ ತಾನೇ ಮಾಡ್ತಾನೆ? ಮೊದ್ಲೇ ಹೆಂಡತಿ ಹುಚ್ಚಿ, ಯಾವಣ್ಣ ಇಟ್ಕೊಳ್ಳಾರ್ದೆ ಏನ್ ಮಾಡ್ತಾನೆ ಕಣ್ರಿ ಇನ್ನು. ಅಪ್ಪ ಅಪ್ಪ, ನಾನು ನನ್ನ ಫ್ರೆಂಡ್ ಮದುವೆ ಇದೆಯಪ್ಪ, ನಾನು ಮಡಿಕೇರಿ ಹೋಗ್ತೀನಪ್ಪ. ಏನೇ ನನ್ನ ಗಂಡನ ನನ್ನಿಂದ ದೂರ ಮಾಡ್ತೇನೆ, ದೂರ ಮಾಡ್ತೇನೆ, ನೀನು ಬಿಡಲ್ಲ ಕಣೆ, ನೀನ್ ಬಿಡಲ್ಲ ಕಣೆ, ನೀನ್ ಬಿಡಲ್ಲ ಕಣೆ.